ಏನೇ ಬರಲಿ, ಏನೇ ಬರಲಿ.
ಒತ್ತಡ ನಿಂತಾರೆ, ಒತ್ತಡ ನಿಂತಾರೆ.
ಹೊಸದಾಗಿ ಸಾಫ್ಟ್ವೇರನ್ನು ಅಳವಡಿಸಿ ಅದು ಒಂದು ರೀತಿಯಲ್ಲಿ ತೊಂದರೆಯನ್ನು ಕೊಟ್ಟಿರ್ತಾರೆ. ಎರಡನೇದಾಗಿ supreme court order B B M P ಏರಿಯಾಗೆ ಅಂತ ಕ್ಲಿಯರ್ ಆಗಿದ್ದರೂ ಸಹ ಎಲ್ಲ ಏರಿಯಾಗಳಲ್ಲಿ ರಾಜ್ಯ ವ್ಯಾಪ್ತಿಯಲ್ಲಿ ಓ ಸಿ ಮತ್ತು ಸಿ ಸಿಯನ್ನು ಇಂಟ್ರೊಡ್ಯೂಸ್ ಇಂಟ್ರೊಡ್ಯೂಸ್ ಮಾಡಿ ಗ್ರಾಹಕರಿಗೆ ಕರೆಂಟು ಸಪ್ಲೈ ಮಾಡೋದನ್ನು ನಿಲ್ಲಿಸಿದ್ದಾರೆ. ಆದರೆ ಓ ಸಿ ಯಾರು ಕೊಡಬೇಕು, ಓ ಸಿ ಯಾರು ಕೊಡ್ತಾರೆ, ಸಿ ಸಿ ಅಂದರೆ ಏನು, ಇದನ್ನು ಇಶ್ಯೂ ಮಾಡಬೇಕಾಗಿರೋ ಆಫೀಸರ್ಗಳಿಗೆ ಸರಿಯಾಗಿ ಗೈಡ್ಲೈನ್ಸ್ ಇಲ್ಲ. ಆ ರೀತಿ ಗೈಡ್ಲೈನ್ಸ್ ಇಲ್ಲದೆ ಇರುವಂಥ ಒಂದು ರೀತಿಯ ಹುಚ್ಚ ನ್ಯಾಯವನ್ನು ಹುಚ್ಚು ರೀತಿ ಹುಚ್ಚರ ರೀತಿಯಲ್ಲಿ ಗ್ರಾಹಕರ ಮೇಲೆ ಹೊರೆ ಹಾಕಿ ಕಟ್ಟಿರೋದು ಬಿಲ್ಡಿಂಗ್ಗಳಿಗೆಲ್ಲ ವಿದ್ಯುತ್ ಶಕ್ತಿ ಇಲ್ದಿರ ತಾತ್ಕಾಲಿಕವಾದ ಸರಬರಾಜನ್ನು ಸಹ ನಿಲ್ಲಿಸಿರ್ತಾರೆ. ಅದರಿಂದ ಎಷ್ಟೋ ಜನ ಈ ಬೆಂಗಳೂರನ್ನ ನಂಬ್ಕೊಂಡು ಹೊರಗಡೆಯಿಂದ ಬಂದು ಕೆಲಸ ಮಾಡ್ತಾ ಇರುವಂಥವ್ರಿಗೆ ಹೊಟ್ಟೆ ಪಾಡಿಗೆ ತೊಂದರೆ ಆಗಿದೆ. ಎಲ್ಲ ಕಡೆನೂ ಬಿಲ್ಡಿಂಗ್ಗಳು ನಿಲ್ಲಿಸಿದ್ದಾರೆ, ಕೆಲಸ ತೆಗಿತಾ ಇದ್ದಾರೆ, ಕೆಲಸದಿಂದ ತೆಗಿತಾ ಇದ್ದಾರೆ. ಇದರಿಂದ ಕಾಂಟ್ರಾಕ್ಟರ್ಗಳು ನಂಬ್ಕೊಂಡಿರೋರ್ಗೂ ಮಹತ್ತರವಾದ ಅನ್ಯಾಯ ಆಗಿದೆ. ಹಾಗೂ ಬಿಲ್ಡಿಂಗ್ಗಳಿಗೆ ಲಕ್ಷಾಂತರ ರೂಪಾಯಿ ಬಂಡವಾಳ ಹಾಕಿ ಕಟ್ಟಿ ನಿಲ್ಲಿಸಿರ್ತಕ್ಕಂತಹ ಗ್ರಾಹಕರು ಸಹ ತೊಂದರೆಗೆ ತಗಲಾಕೊಂಡು ಇದನ್ನೆಲ್ಲ ನಾನು ಬಿಲ್ಡಿಂಗ್ ಕಟ್ಟುವಾಗ ಇನಿಷಿಯಲ್ ಸ್ಟೇಜಲ್ಲೇ ಸರಿಯಾಗಿ ಅಧಿಕಾರಿಗಳು ಬೇರೆ ಬೇರೆ ಡಿಪಾರ್ಟ್ಮೆಂಟ್ನವರು ಸೂಪರ್ವಿಷನ್ ಮಾಡಬೇಕಾಗಿತ್ತು. ಅದನ್ನ ಬಿಟ್ಟು ಪೂರ್ತಿಯಾಗಿ ಕಟ್ಟಡ ನಿರ್ಮಾಣ ಮಾಡಿದ ಮೇಲೆ ವಿದ್ಯುತ್ ಶಕ್ತಿ ಸರಬರಾಜು ಮಾಡಲ್ಲ ಅಂತ ಹೇಳಿದ್ರೆ ಇದರಲ್ಲಿ ಗ್ರಾಹಕರು ಕೊನೆಯದಾಗಿ ತೊಂದರೆ ಆಗೋದು ಗ್ರಾಹಕರಿಗೆ. ಆ ಗ್ರಾಹಕರು ಆ ಮನೆ ಮುಂದೆ ಅಥವಾ ಕೆ ಇ ಬಿ ಆಫೀಸ್ ಮುಂದೆ ನೇಣು ಹಾಕೊಳ್ಳೋ ಒಂದು ಪರಿಸ್ಥಿತಿ ಉಂಟಾಗ್ತದೆ. ಅದಕ್ಕೆ ಗ್ರಾ ಅದಕ್ಕೆ ಈ ರೀತಿಯಾಗಿ ಇಲ್ಲಿ ಸೇರಿರೋ ತರ ಗ್ರಾಹಕರು ಮತ್ತು ವಿದ್ಯುತ್ ಗುತ್ತಿಗೆದಾರರು ಥ್ರೂಔಟ್ ನಮ್ಮ ಕರ್ನಾಟಕದಲ್ಲಿ ಗ್ರಾಹಕರ ವೇದಿಕೆಯನ್ನು ಮಾಡ್ಕೋಬೇಕು. ಗ್ರಾಹಕರ ವೇದಿಕೆ, ಗುತ್ತಿಗೆದಾರರ ವೇದಿಕೆ ಜಂಟಿಯಾಗಿ ಅವರನ್ನ ಸ್ಪಂದಿಸಿ ಕಾನೂನುಗಳನ್ನ ಇಂಪ್ಲಿಮೆಂಟ್ ಮಾಡ್ಬೇಕು. ಯಾರಿಗೇನು ಗೊತ್ತಿರೋದಿಲ್ಲ ಇವತ್ತು ಏನ್ ರೂಲ್ಸ್ ಕೊಡ್ತಾರೆ ಅಂತ. ಬೆಳಿಗ್ಗೆ ಎದ್ರೆ ಅವ್ರದೇ ಆದಂತ ಒಂದು ರೂಲು, ಅವ್ರದೇ ಆದಂತ ಒಂದು ಡಿಪಾಸಿಟ್, ಅವ್ರದೇ ಆದಂತ ಒಂದು ನ್ಯಾಯ. ಆ ನ್ಯಾಯಕ್ಕೆ ಗ್ರಾಹಕರು ತಲೆ ಬಾಗಿ ಬಾಗಿ ಗ್ರಾಹಕರು ಇರೋ ಬರೋ ದುಡ್ಡೆಲ್ಲ ಕಟ್ಟಿ ಕಟ್ಟಿ ಸತ್ತೋಗಿದ್ದಾರೆ. ಇನ್ನು ಮುಂದೆನಾದ್ರೂ ಇದ್ರ ಬಗ್ಗೆ ನಾವು ಕೊಡೋ ನೀವು ಕೊಡುವಂಥ ತೀರ್ಮಾನದಲ್ಲಿ ಗ್ರಾಹಕರನ್ನ, ವಿದ್ಯುತ್ ಗುತ್ತಿಗೆದಾರರನ್ನ ಸೇರಿಸ್ಕೊಂಡು ತಾವುಗಳು ಒಂದು ಜಂಟಿಯಾಗಿ ನಮ್ಮನ್ನು ಒಬ್ಬ ಪ್ರತಿನಿಧಿಯಾಗಿ ಮಾಡಿ ನಮ್ಮ ಒಂದು ಒಪ್ಪಿಗೆಯನ್ನು ಪಡೆದು, ಗ್ರಾಹಕರ ಒಪ್ಪಿಗೆಯನ್ನು ಪಡೆದು ರೂಲ್ಸ್ನ ಇಂಪ್ಲಿಮೆಂಟ್ ಮಾಡಬೇಕು ಅಂತೇಳಿ ಈ ಒಂದು ಸಂದರ್ಭದಲ್ಲಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದನೆ.
ಇಪ್ಪತ್ನಾಲ್ಕು ಹನ್ನೊಂದರಿಂದ ನಾಲ್ಕು ನಾಲ್ಕು ಇಪ್ಪತ್ತೈದು ಒಳಗಡೆ ವರ್ಕೌಟ್ ಆಗಿರೋದು, ದುಡ್ಡು ಕಟ್ಟಿರೋದು, ಮೀಟರ್ಗಳು ಕೊಟ್ಟಿರೋದು, ಬೆಸ್ಕಾಮಿಂದ ಟ್ರಾನ್ಸ್ಫಾರ್ಮರ್ ಕೊಟ್ಟಿರೋದು, ಪೋಲ್ಗಳು ಕೊಟ್ಟಿರೋದು, ಲೈನ್ ಎಲ್ದಿರೋದು, ಇಂಥವು ಸುಮಾರು ಒಂದು ಸಾವಿರ ಇದೆ ನಮ್ಮ ಆನೇಕಲ್ ತಾಲೂಕಲ್ಲಿ. ಇವು ನಿಲ್ಸಿದರೆ ಗ್ರಾಹಕರು ಮನೆ ಹತ್ರ ಬಂದು ನಮ್ಗೆ ಯಾಕೆ ವಿದ್ಯುತ್ ಕೊಡ್ಲಿಲ್ಲ, ಯಾಕೆ ವಿದ್ಯುತ್ ಕೊಡ್ಲಿಲ್ಲ, ಅಲ್ಲಿ ಕೊಡ್ತಾರಂತೆ, ಇಲ್ಲಿ ಕೊಡ್ತಾರಂತೆ, ಮಹದೇವಪುರ ಕೊಡ್ತಾರಂತೆ, ಅಲ್ಲಿ ಇಲ್ಲಿ ಅಂತ ನಮ್ಮನ್ನು ಸುಮ್ಮನೆ ಹಿಂಸೆ.
ಬೆಸ್ಕಾಮಲ್ಲಿ ಬಂದ್ರೆ ನಾವು ಕೊಡಲ್ಲ, ಕೊಡಲ್ಲ, ಕೊಡಲ್ಲ. ಈಗ ದಯವಿಟ್ಟು ಹೇಳ್ತೀನಿ, ನಾಲ್ಕು ನಾಲ್ಕು ಇಪ್ಪತ್ತೈದು ಹಿಂದ್ಗಡೆ ಆಗಿರೋವು ದಯವಿಟ್ಟು ನಿನ್ನೆ ಉಪಮುಖ್ಯಮಂತ್ರಿಗಳು ಹೇಳಿದ್ದಾರೆ, ನಾನು ಒಂದು ಎಂಟು ಹತ್ತು ದಿನದಲ್ಲಿ ಮಾಡ್ಕೊಡ್ತೀನಿ ಅಂತ. ಇದಕ್ಕೆ ನಾಲ್ಕು ನಾಲ್ಕು ಈಚೆ ಆಗಿರೋದಕ್ಕೆ ನೋಡೋಣ, ಹಿಂದೆ ಆಗಿರೋದಕ್ಕೆ ಮಾಡ್ಕೊಡ್ತೀನಿ ಅಂತ ನಿನ್ನೆ ಆಶ್ವಾಸನೆ ಕೊಟ್ಟಿದ್ದಾರೆ.
ಅಧಿಕಾರಿಗಳಲ್ಲಿ ಮನವಿ ಮಾಡ್ಕೊಂತೀವಿ. ಗುತ್ತಿಗೆದಾರರು ಸುಮಾರು ನಮ್ಮ ರಾಜ್ಯದಲ್ಲಿ ಹದಿನೈದರಿಂದ ಹದಿನೆಂಟು ಸಾವಿರ ಜನ ಇದ್ದಾರೆ. ಇವತ್ತು ಉದ್ಯೋಗ ಇಲ್ದಿರ ನಿರುದ್ಯೋಗಿಗಳಾಗಿದ್ದಾರೆ. ಗ್ರಾಹಕರು ಸಾಲ ಮಾಡಿ ಸೋಲ ಮಾಡಿ ಮನೆ ಕಟ್ಟಿರ್ತಾರೆ, ಅವ್ರಿಗೆ ವಿದ್ಯುತ್ ಸಂಪರ್ಕ ಇಲ್ಲ. ವಿದ್ಯುತ್ ಸಂಪರ್ಕ ಪಡಿಬೇಕಾದ್ರೆ ಓ ಸಿ ನಕ್ಷೆ ಬೇಕು ಅಂತಾರೆ. ನಕ್ಷೆ ತಗೊಬೇಕಾದ್ರೆ ಅಧಿಕಾರಿಗಳು ಕಠಿಣ ಉಲ್ಲಂಘನೆ, ಕಠಿಣ ಕಠಿಣವಾದ ಆ, ಮಾಹಿತಿ ನೀಡ್ತಾ ಇದ್ದಾರೆ. ದ- ಸರ್ಕಾರ ನಕ್ಷೆ ತಗೊಬೇಕಾದ್ರೂ ಸ್ವಲ್ಪ ಸಡಿಲ ಮಾಡ್ಬೇಕು, ಅಧಿಕಾರಿಗಳಿಗೆ ಮನವರಿಕೆ ಮಾಡ್ಕೊಡ್ಬೇಕು. ಇನ್ನು ಮುಂದೆ ಗ್ರಾಹಕರಿಗೆ ನಾವು ನಾವು ಮನವರಿಕೆ ಮಾಡ್ತೀವಿ ವಿದ್ಯುತ್ ಗುತ್ತಿಗೆದಾರರ ಪರವಾಗಿ. ಇನ್ನು ಮುಂದೆ ಮನೆ ಕಟ್ಟಬೇಕಾದ್ರೆ ನಕ್ಷೆ ತಗೊಂಡು ವಿದ್ಯುತ್ ಸಂಪರ್ಕ ಪಡೀರಿ, ನಕ್ಷೆ ಇಲ್ಲದೆ ಇದ್ರೆ ವಿದ್ಯುತ್ ಸಂಪರ್ಕ ಇರುವುದಿಲ್ಲ ಅಂತೇಳಿ ನಾವು ಗ್ರಾಹಕರಿಗೆ ಮನವಿ ಮಾಡ್ತೀವಿ. ದಯವಿಟ್ಟು ಬೆಸ್ಕಾಂ ಅಧಿಕಾರಿಗಳು ಏನ್ ನಮ್ಮ ಚಂದಾಪುರ ವಿಭಾಗದಲ್ಲಿ ನಾ- ನ- ಜನವರಿಯಿಂದ ಅಪ್ಲಿಕೇಶನ್ ರಿಜಿಸ್ಟ್ರೇಷನ್ ಆಗಿ ಇಂಟಿಮೇಷನ್ ಕೊಟ್ಟು ದುಡ್ಡು ಕಟ್ಸ್ಕೊಂಡು ವರ್ಕ್ ಆರ್ಡರ್ ಆಗಿ ಮೀಟರ್ಗಳು ಇನ್ಸ್ಟಾಲ್ ಮಾಡಿದ್ರು, ಆರ್ ಆರ್ ನಂಬರ್ ಸರ್ವಿಸ್ ಕೊಟ್ಟಿಲ್ಲ. ಇದನ್ನೆಲ್ಲ ಪೆಂಡಿಂಗ್ ಇಟ್ಟಿದೆ. ದಯವಿಟ್ಟು ಆದಷ್ಟು ಬೇಗ ಇದನ್ನ ಬಗೆಹರಿಸ್ಕೊಬೇಕು. ಸರ್ಕಾರದಲ್ಲಿ ಮನವಿ ಮಾಡ್ಕೊಳ್ಳೋದು ಏನಂದ್ರೆ, ನಕ್ಷೆ ಕೊಡುವುದಕ್ಕೆ ಅಧಿಕಾರಿಗಳಲ್ಲಿ ನಮ್ಗೆ ಸಡಿಲ ಸ್ವಲ್ಪ ಸಡಿಲಗೊಳಿಸ್ಬೇಕು. ಗ್ರಾಹಕರಿಗೂ ನಾವು ಮನವಿ ಮಾಡ್ತೀವಿ. ನಿರುದ್ಯೋಗ ಸಮಸ್ಯೆ ತಾಂಡವಾಡ್ತೈತೆ ಎಲ್ಲ. ಈಗ ಸ್ಕೂಲ್ ಸಮಯ, ಸ್ಕೂಲ್ ಫೀಸ್ ಕಟ್ಟಕ್ಕಾಗ್ತಾ ಇಲ್ಲ, ಮನೆ ಬಾಡಿಗೆ ಕಟ್ಟಕ್ಕಾಗ್ತಾ ಇಲ್ಲ, ಜನ ಜೀವನ ಮಾಡೋದೇ ಕಷ್ಟ ಆಗ್ಬಿಟ್ಟಿದೆ. ದಯವಿಟ್ಟು ಸರ್ಕಾರ ಈ ಒಂದು ಈ ವಿದ್ಯುತ್ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋ ಆ, ಉದ್- ಉದ್ಯೋಗಸ್ಥರ ಮೇಲೆ ಸ್ವಲ್ಪ ಗ- ಕರುಣೆ ತೋರಿಸಿ ನಮ್ಗೆ ಸಡಿಲ ಮಾಡ್ಕೊಡ್ಬೇಕು, ನಮ್ಗೆ ಅನುಕೂಲ ಮಾಡ್ಕೊಡ್ಬೇಕು, ಜೀವನ ಮಾಡೋಕೆ ನಮ್ಗೊಂದು ವ್ಯವಸ್ಥೆ ಮಾಡ್ಕೊಡ್ಬೇಕಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಂತೀನಿ.
Nimma Vaani, ಇದು ಕನ್ನಡಿಗನ ಧ್ವನಿ.